ಹಾಯ್, ಎಲ್ರಿಗೂ ನಮಸ್ತೆ. ನಾನು ನಿಮ್ಮ ಜೊತೆ ಇವತ್ತು ಬಹುಮುಖ್ಯ ವಿಷಯವೊಂದನ್ನು ಹಂಚ್ಕೊಳ್ಳಲು ಬಂದಿದ್ದೀನಿ. ಅದೇನಂತಂದರೆ, ನಾವು ಹೊಸ ಶಿಶುವಿಗೆ ಹುಟ್ಟಿದಾಗಲೇ ಡಾಕ್ಟರ್ಗಳು ಲಸಿಕೆ ವೇಳಾಪಟ್ಟಿ ಕೊಡ್ತಾರೆ. ಕೆಲವರು ಯೋಚಿಸ್ತಾರೆ, ಅವತ್ತೇ ಹುಟ್ಟಿದ ಮಗುವಿಗೆ ಯಾಕೆ ಇಷ್ಟು ಬೇಗ ಇಂಜೆಕ್ಷನ್ ಅಂತ. ಅದಕ್ಕೆ ಕಾರಣ ಇದೆ. ಲಸಿಕೆಗಳು ಮಕ್ಕಳನ್ನು ಭಯಾನಕ ರೋಗಗಳಿಂದ ರಕ್ಷಿಸುವ ತಾಕತ್ತು ಕೊಡುತ್ತವೆ. ಅವುಗಳು ದೇಹದಲ್ಲಿ ರೋಗ ವಿರುದ್ಧ ಹೋರಾಡುವ ಶಕ್ತಿ, ಅಂದರೆ ರೋಗ ನಿರೋಧಕ ಶಕ್ತಿ ಬೆಳೆಯುವಂತೆ ಮಾಡುತ್ತೆ. ಹೆಚ್ಚಾಗಿ ಕೊಡುವ ಕೆಲವು ಮುಖ್ಯ ಲಸಿಕೆಗಳಿವೆ. ಅದ್ಯಾವ್ದ್ಯಾವುದು ಅಂತಂದರೆ, ಮೊದಲನೇದು BCG. ಇದು TBನ ತಡೆಗಟ್ಟೋಕ್ಕೆ ಈ ಇಂಜೆಕ್ಷನ್ ವ್ಯಾಕ್ಸಿನೇಷನ್ನ ಕೊಡ್ತಾರೆ. ನೆಕ್ಸ್ಟ್ ಒನ್ನು OPV, polio attack ಆಗಬಾರ್ದು ಮಕ್ಕಳಿಗೆ ಅನ್ನೋದಕ್ಕೆ ಇದನ್ನು OPV ಅನ್ನೋ ಇಂಜೆಕ್ಷನ್ನ ಕೊಡ್ತಾರೆ. DPT, ಇದು ಡಿಪ್ಟೇರಿಯಾ, ಹುಮ್ಮಸ್ಸು ಅಥವಾ ನಡುವಿಗೆ ಯಾವುದೇ ಕಾಯಿಲೆ ಬರಬಾರ್ದು ಅಂತ ಇಂಜೆಕ್ಷನ್ನ ಕೊಡ್ತಾರೆ. ನೆಕ್ಸ್ಟು MMR, ಇದು ಜ್ವರ, ಗಿಲೇಬೇರಿ ಅಥವಾ ರೆಬೆಲ್ಗಳೇನಿದ್ದಾವೆ ಇವನ್ನ ತಡೆಗಟ್ಟೋದಕ್ಕೆ ಈ ವ್ಯಾಕ್ಸಿನೇಷನ್ನ ಕೊಡ್ತಾರೆ. ಮಕ್ಕಳಿಗೆ ಇದನ್ನೆಲ್ಲ ಸರಿಯಾಗಿ ಟೈಮ್ ಟು ಟೈಮ್ ಯಾವ್ಯಾವ ನಿಮಗೆ ಟೈಮ್ ಟೇಬಲ್ ಕೊಟ್ಟಿರ್ತಾರಲ್ಲ ಡಾಕ್ಟರ್ಸು, ಆವಾಗ ಅದನ್ನೆಲ್ಲ ಸರಿಯಾದ ರೀತಿಲಿ ಮಗುಗೆ ವ್ಯಾಕ್ಸಿನೇಷನ್ ಕೊಡಿಸಿದ್ರೆ ಮಗು ಬೆಳವಣಿಗೆಯಲ್ಲಿ ಯಾವುದೇ ತೊಂದರೆಗಳು ಆಗೋದಿಲ್ಲ. ಈ ಲಸಿಕೆಗಳು ಮಕ್ಕಳ ಜೀವ ಉಳಿಸೋ ಸಾಮರ್ಥ್ಯವಿರುತ್ತೆ. ಎಷ್ಟು ಭೀಕರವಾದ ರೋಗವಿದ್ರೂ ಕೂಡ ಈ ಲಸಿಕೆಯಿಂದ ಹೊರಬರ್ಬೋದು. ಇನ್ನೊಂದು ಮುಖ್ಯವಾದ ವಿಷಯ ಇದೆ. ಏನಂತಂದರೆ, ಕೆಲವೊಮ್ಮೆ ಲಸಿಕೆ ನಂತರ ಜ್ವರ ಬರುವುದು ಸಹಜ. ಅದು ದೇಹದಲ್ಲಿ ರೋಗದ ವಿರುದ್ಧ ಹೋರಾಟ ನಡೆಯುತ್ತೆ ಎಂಬ ಅರ್ಥ. ಹೆದರಬೇಕಾಗಿಲ್ಲ. ನಿಮಗೆ ಅನುಮಾನ ಇದ್ದರೆ ತಕ್ಷಣ ಡಾಕ್ಟ್ರನ್ನ ಕೂಡ ಕನ್ಸಲ್ಟ್ ಮಾಡ್ಬೋದು ನೀವು. ಸರ್ಕಾರ ಈ ಎಲ್ಲ ಲಸಿಕೆಗಳನ್ನು ಉಚಿತವಾಗಿ ನೀಡುತ್ತೆ. ಯಾವುದೇ ಖಾಸಗಿ ವೆಚ್ಚ ನೀವು ಮಾಡುವ ಅವಶ್ಯಕತೆಯೇ ಇಲ್ಲ. ಇನ್ನೊಂದು ಜನರಲ್ಲಿ ನಂಬಿಕೆ ಇದೆ, ಏನಂತಂದರೆ ಪ್ರೈವೇಟ್ ಹಾಸ್ಪಿಟಲಲ್ಲಿ ಮಾಡಿಸಿದ್ರೆ ಇಂಜೆಕ್ಷನ್ಗೆ ಪವರ್ ಇರುತ್ತೆ ಅಂತ. ಇಲ್ಲ, ದಯವಿಟ್ಟು ಇದು ತುಂಬ ಅಂದರೆ ತುಂಬ ತಪ್ಪಾದ ಮಾಹಿತಿ. ಗೌರ್ಮೆಂಟ್ ಮತ್ತು ಪ್ರೈವೇಟ್ ಹಾಸ್ಪಿಟಲ್ಲಿ ಈ ವ್ಯಾಕ್ಸಿನೇಷನ್ಗಳೇನಿದೆ ಎಲ್ಲ ಕೂಡ ಸೇಮ್ ಇರುತ್ತೆ, ಯಾವುದೇ ಡಿಫ್ರೆನ್ಸ್ ಇರೋದಿಲ್ಲ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿರುತ್ತೆ ಅಂತ ಭಾವಿಸ್ತೀನಿ. ದಯವಿಟ್ಟು ಈ ವಿಡಿಯೋನ ನೋಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಈ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.